ನಮಸ್ಕಾರ ಟಿವಿ ಗೆ ಸ್ವಾಗತ ಸಣ್ಣ ಸಣ್ಣ ಕೈಗಾರಿಕಾ ಉದ್ಯಮಿಗಳಿಗೆ ಹಾಗೂ ಸಣ್ಣ ಸಣ್ಣ ಬಿಸಿನೆಸ್ ಮಾಡುವ ಉದ್ಯಮಿದಾರರಿಗೆ ಒಂದು ಸುವರ್ಣ ಅವಕಾಶ ಏನೆಂದರೆ ಕೌರಮಂಗಲದಲ್ಲಿ ಎನ್ಐಆರ್ಡಿಸಿ ಸೌತ್ ಇಂಡಿಯಾದ ರೀಜನಲ್ ಕಚೇರಿಯನ್ನ ಚೇರ್ಮನ್ ಹಾಗೂ ಪ್ರಮುಖ ಮುಖಂಡರ ಸಮ್ಮುಖದಲ್ಲಿ ಉದ್ಘಾಟಿಸಲಾಯಿತು ಇದರ ಉದ್ದೇಶ ಕೈಗಾರಿಕೆಗಳಿಗೆ ಹಾಗೂ ಸಣ್ಣ ಉದ್ಯಮಿದಾರರಿಗೆ ಅದರಲ್ಲೂ ಹೊಸದಾಗಿ ಪ್ರಾರಂಭಿಸುವಂತಹ ಸಣ್ಣ ಉದ್ಯಮಿದಾರರಿಗೆ ಇನ್ನೂ ಹೆಚ್ಚು ಅನುಕೂಲವಾಗಲಿದೆ ನಿಮ್ಮ ಬೆಂಬಲಕ್ಕೆ ನಮ್ಮ ಎನ್ಐಆರ್ಡಿಸಿ ಸಂಸ್ಥೆ ಕೈ ಜೋಡಿಸಲಿದೆ ಎಂದು ಚೇರ್ಮನ್ ವೇಂಪಲ್ಲಿ ಅಮಾನುಲ್ಲಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು ಇನ್ನು ಸಂಸ್ಥೆಯ ಪ್ರಮುಖ ಮುಖಂಡರಿಗೆ ಗೌರವ ಸನ್ಮಾನ ಮಾಡಿದ್ರು ಇದೇ ಸಂದರ್ಭದಲ್ಲಿ ಕೈಗಾರಿಕೆ ಉದ್ಯಮಿಗಳು ಹಾಗೂ ಸಣ್ಣ ಸಣ್ಣ ವ್ಯಾಪಾರಸ್ಥರು ನೂರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ರು all these procedural formalities are completed and as osha ma'am just told you the facilities would be starting to be given to the public and uh, that comes in the role of the uh, uh, lending partner uh, we are all in close association with each other as we take it forward these are the. Uh, this is the starting stage, so obviously there will be some sort of uh, uh, settling time for all these matters. And um, uh, regional uh, chairman Mr. M. sir and myself and all we are all uh, just ready to uh, for the official launch of the various programs also. So wishing uh, um, all the best to this new regional office and all the best for all ventures. VAP is supposed to come. అన్ఫార్చునేట్లీ బిస్ పార్లమెంట్ సెషన్ హాపనింగ్లీస్ట్ థింగ్ శోభా మేడం సేమ్ టైమ్ సూర్యా హీట్ సీల్ హానర్బల్ పార్లమెంట్ మెంబర్ హీల్ కమ్ స్టేట్స్ ఖర్గేజీ మినిస్టర్ ఫోర్ ఐటీ గవర్నమెంట్ రామ్లింగారెడ్డి సార్ ఈ సపోజ్ మీటింగ్ ఇన్ బ్యాంగ కలస్ పల్లె మార్కెట్ ఎనీ మూమెంట్ హీ విల్ కమ్ అండ్ జాయిన్ విత్ అస్ ఎక్స్పెక్టింగ్ मिनिस्टर्स एवरी वन विदउट देअर प्रेजेंस ऑल्सो फ्रॉम हियर फ्रॉम अवर एन आई आर डी सी आई एम वेरी थैंकफुल फॉर दैम एंडियर फॉर अवर इनोग्रेशन से अवर नेशनल चेयरमैन मिस्टर शंभू सिंह सर हीज ऑलरेडी विद इनाग्रेटेड दिस प्रोग्राम शार्टली वि कॉम पीपल कैन डाउन लोड दट ऐप ದೇ ಕೆನ್ ನೋ ವಾಟ್ ಆರ್ ಆಲ್ ದೆನಿಫಿಟ್ ವಾಟ್ ಆರ್ ಆಲ್ ದ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಡಿಫರೆಂಟ್ ರಿಲೇಟೆಡ್ ಟು ಡಿಫರೆಂಟ್ ಮಿನಿಸ್ಟ್ರೀಸ್ ಏನೇನಿದೆ ಅದೆಲ್ಲ ಅದ್ರಲ್ಲಿ ಅವ್ರಿಗೆ ಬರುತ್ತೆ ಸೊ ದೇ ಕ್ಯಾನ್ ನೋ ಸೊ ದಟ್ ಈಸ್ ಒನ್ ವೇ ವೇರ್ ವಿರ್ ಪ್ಲಾನಿಂಗ್ ಟು ರೀಚ್ ಅಂಡ್ ಈಗ ಈ ರೀಜನಲ್ ಫೆಸಿಲಿಟೇಷನ್ ಸೆಂಟರ್ಸ್ ಅಂತ ಏನ್ ನಾವು ಮಾಡ್ಕೊಂಡಿದ್ದೀವಿ ವಿ ನೀಡ್ ಟು ಫೆಸಿಲಿಟೇಟ್ ದ ರಿಕ್ವೈರ್ಡ್ ಪರ್ಸನ್ಸ್ ಬಿಸ್ನೆಸ್ ಪೀಪಲ್ಗೆ ಫೆಸಿಲಿಟೇಟ್ ಮಾಡೋಕೋಸ್ ಇದೊಂದು ನಾವು ಇದು ಮಾಡ್ತೇವೆ ಮೈಕ್ರೋ ಸ್ಮಾಲ್ ಮೀಡಿಯಂ ಆಂಟರ್ಪ್ರೀನರ್ಸ್ ಎಲ್ಲ ఓకే రెడీ రీజనల్ చైర్మన్ ఎన్ఐఆర్ డి ఎన్ఐఆర్ డిసి నమ్ము ఆక్చులి ఎన్ఐ డిసి అంతే ఈ జావు ఇండస్ట్రియల్ రీసెర్చ్ డెవలప్మెంట్ కౌన్సిల్ సేర్సి ಎನ್ ಐ ಆರ್ ಡಿ ಸಿ ಅಂತ ಇದು ಮಾಡಿದೀವಿ ಇದು ಒಂದು ಅಟಾನಿಮಸ್ ಬಾಡಿ ನಮ್ ಮೇನ್ ಆಬ್ಜೆಕ್ಟಿವ್ ಏನಂದ್ರೆ ಅದಕ್ಕೆ ಮುಂಚೆ ನಾನು ಇಲ್ಲಿ ಏನಕ್ಕೆ ಇವತ್ತು ಎಲ್ಲರೂ ಸೇರಿದೀವಿ ಅಂತ ಹೇಳ್ಬೇಕು ಇವತ್ತು ನಮ್ಮ ರೀಜನಲ್ ಆಫೀಸ್ ಸೌತ್ ಇಂಡಿಯಾದ ರೀಜನಲ್ ಆಫೀಸ್ ಬೆಂಗಳೂರಲ್ಲಿ ಇವತ್ತು ಇನೊಬ್ರೇಷನ್ ಮಾಡಿದೀವಿ ಇವತ್ತಿಂದ ಇಲ್ಲಿ ಈ ಆಫೀಸ್ ತಮ್ಮ ಎಲ್ಲರ ಸಹಕಾರದಿಂದ ಫಂಕ್ಷನಲ್ ಸ್ಟಾರ್ಟ್ ಆಗುತ್ತೆ ಸೊ ನಾರ್ಮಲಿ ಎಲ್ಲ ರೀಜನಲ್ ಆಫೀಸ್ ಅಂದ ತಕ್ಷಣ ನಮ್ ಸೌತ್ ಇಂಡಿಯಾ ಚೆನ್ನೈ ಅಂತಾರೆ ಆದ್ರೆ ನಾವು ಬ್ಯಾಂಗ್ಳೂರ್ ಬಿಕಾಸ್ ಆಫ್ ದ ಲಾಟ್ ಆಫ್ ಇಂಡಸ್ಟ್ರೀಸ್ ಐ ಟಿ ಎಫ್ ಎಲ್ಲ ಇದೆ ಅಂತ ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ನಾವು ಇಲ್ಲಿ ರೀಜನಲ್ ಆಫೀಸ್ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿಂದ ಮುಂಚೆ ನಾವು ಇನ್ನು ಬೇರೆ ಡಿಸ್ಟ್ರಿಕ್ಟ್ ಲೆವೆಲ್ ಆ ಆತರ ಇನ್ನೂ ಕಂಟಿನ್ಯೂ ಆಗ್ತಾ ಇರುತ್ತೆ ನಮ್ಮ ಮೇನ್ ಆಬ್ಜೆಕ್ಟಿವ್ ಏನಂದ್ರೆ ಈಗ ಗೌರ್ಮೆಂಟ್ ಆಫ್ ಕಡೆಯಿಂದ ತುಂಬಾ ಸ್ಕೀಮ್ಸ್ ಎಲ್ಲ ಬರ್ತಾನೆ ಇರುತ್ತೆ ಲಾಟ್ ಆಫ್ ಸ್ಕೀಮ್ಸ್ ಬರುತ್ತೆ ಗೌರ್ಮೆಂಟ್ ನಾಟ್ ಓನ್ಲಿ ಫ್ರಮ್ ಎಮ್ ಎಸ್ ಎಂಇ डिफरेन्द स्कूल बट आज आफ् नौ पेस्थित पीपल विप्रीनर्सनेीपल इंडस्ट्रियल पीपल स्मेरनेोटिव सो ना रीच आटोमेटिकली इंडस्ट्रियल ग्रोथ एंप्लेंट इनक्रीज आगते हैं अनएंपायमेंट आलोस्ट आल कड़े अनमेंट सो दिसजर मेन एम वेर वि वाटू क्रियाेट मोर आोर एंप्लम दिसर बेसिंग एव्री स्कीम प्लानिंग टू रीच एंड एव्री कॉमन मैन अंड अंड्री ब्लू अंड कॉर्नर आफ द इंडिया सो ಸೆಂಟ್ರಲ್ ಇಂದ ನಮಗೆ ತುಂಬಾನೇ ಸ್ಕೀಮ್ಸ್ ಬರ್ತದೆ ಅಂಡರ್ ದ ಲೀಡರ್ಶಿಪ್ ಆಫ್ ಅವರ್ ಹಾನರಬಲ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿ ಕಟ್ ಆಫ್ ಸ್ಕೀಮ್ಸ್ ಬರ್ತದೆ ಅದು ಯಾರಿಗೂ ಸೇರ್ತಿಲ್ಲ ಸೊ ನಾವೀಗ ಇರೋ ಗ್ಯಾಪ್ ನ ವಿ ಆರ್ ಲೈಕ್ ಎ ಅದನ್ನ ನಾವು ಫುಲ್ಫಿಲ್ ಮಾಡೋದೇ ಮೇನ್ ನಂಬರ್ ಡಿ ಸಿ ಪ್ರಾಜೆಕ್ಟ್ ಇನ್ ಈಚ್ ಈಚ್ ಸ್ಟೇಟ್ ಇನ್ ಟ್ವೆಂಟಿ ನೈನ್ ಸ್ಟೇಟ್ ಇನ್ ಈ ಇಂಡಸ್ಟ್ರೀಸ್ ಕಮಿಷನ್ ಇನ್ ಕೇರಳ ಐ ಎಮ್ ದ ನಿಷಾದ್ ಅಬೂಬಕರ್ ഇൻഡസ്ട്രീ സ്റ്റേറ്റ് കമ്മീഷണർ ഓക്കെ വി ആർ ഓൾറെഡി കേരള കേരളയിൽ സ്മോൾ സ്കേൽ ഇൻഡസ്ട്രീസ് ഇവൻ ഓൾ എൻകറേജിംഗ് ദ സ്മോൾ പീപ്പിൾ ആൻഡ് വി ആർ ഡൂയിങ് സ്മോൾ പീപ്പിൾ ആൻഡ് ഗ്രോയിങ് ടു അപ്ഗ്രേഡിംഗ് ഓക്കെ താങ്ക് യു